ದಕ್ಷಿಣ ಭಾರತ ಜೈನ ಸಭೆಯ ತ್ರೈವಾರ್ಷಿಕ ಅಧಿವೇಶನ ಜರುಗಿತು. ಎರಡನೇ ದಿನ ಕಾರ್ಯಕ್ರಮ ಹಾರುಗೇರಿ ಶ್ರೀ ಆದಿನಾಥ ಸಮುದಾಯ ಭವನದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು. ಸಂಸ್ಕಾರ, ಶಿಕ್ಷಣ, ಆರೋಗ್ಯ, ಕೃಷಿ ಮತ್ತು ಉದ್ಯೋಗ ಹಾಗೂ ಸಮಾಜ ಆರೋಗ್ಯಕ್ಕಾಗಿ ದಕ್ಷಿಣ ಭಾರತ ಜೈನ ಸಭೆಯ ಕೃತಿಯ ಪಂಚಸೂತ್ರಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ನಂದನನಿ ಪಟ್ಟಾಚಾರ್ಯ ಮಹಾಸ್ವಾಮಿಗಳು, ಪರಮ ಪೂಜ್ಯ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಕೊಲ್ಲಾಪುರ್ ಪಟ್ಟಾಚಾರ್ಯ ಮಹಾಸ್ವಾಮಿಗಳು, ಪರಮ ಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಶೇನ ಭಟ್ಟಾರಕ ಅಧ್ಯಕ್ಷರು, ದಕ್ಷಿಣ ಭಾರತ ಜೈನ ಸಭೆ, ಶ್ರೀ ಬಾಲಚಂದ್ರ ವೀರೇಂದ್ರ ಪಾಟೀಲ್, ರಮೇಶ್ ಕತ್ತಿ, ವೀರ್ ಕುಮಾರ್ ಪಾಟೀಲ್, ಮಹಾಂತೇಶ್ ಕವಟಗಿಮಠ್, ಚಿದಾನಂದ್ ಸವದಿ, ಅಪ್ಪಾಸಾಬ್ ಕುಲ್ಗುಡೆ, ಶ್ರೀಮಂತ್ ಪಾಟೀಲ್, ಮಹೇಶ್ ಕುಮಟೋಳಿ, ಉತ್ತಮ್ ಪಾಟೀಲ್, ಚಿನ್ನಪ್ಪ ಅಸ್ಗಿ, ಬಾಬು ಪರಮಗೌಡರ್, ಸುರೇಶ್ ಬದ್ನಿಕಾಯ್, ಶ್ರೀಧರ್ ಸದಲ್ಗಿ, ಭೀಮಗೌಡ ಕರ್ನವಾಡಿ, ಬಸಗೌಡ ನಾಗನೂರ್, ಜಿನೇಂದ್ರ ಕೆಮಲಾಪುರೆ ಹಾಗೂ ಸಮಾಜದ ಅನೇಕ ಗಣ್ಯಮಾನ್ಯರು ಮತ್ತು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕಿನವರ್, UK1 NEWS, Raibag.
Bharat ಜೈನ ಸಭೆಯ ಕಾರ್ಯ ಸಮಾಜಮುಖಿಯಾಗಿ ಸಮಾಜ ಕಟ್ಟುವ, ಧರ್ಮ ಕಟ್ಟುವ ದೀಪವನ್ನ ಬೆಳಗಿಸಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.
ಅಜ್ಞಾನದಿಂದ ಜ್ಞಾನದೆಡೆಗೆ ಸುಜ್ಞಾನ ತರಲು ಜ್ಞಾನ.
ಪ್ರಾಸ್ತಾವಿಕ ಧೂಳ್ಗೌಡ್ ಪಾಟೀಲ್ ಕಾರ್ಯಕ್ರಮ ಕುರಿತು ಹಾಗೂ ತಮ್ಮ ಸಮಾಜದ ಬೇಡಿಕೆಗಳ ಕುರಿತು ಮಾನ್ಯ ಸಚಿವರಿಗೆ ಮನವಿ ಸಲ್ಲಿಸುವ ಬಗ್ಗೆ ವಿವರಿಸಿದರು.
ಪಿಟಿಷನ್ ಸಲ್ಲಿಸಿ ನಿರಂತರ ಹೋರಾಟ ನಂತರ ಜೈನ ಧರ್ಮ ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರ ಸ್ಥಾನ, ಮೈನಾರಿಟಿ ಸ್ಥಾನವನ್ನು ಪಡೆಯುವಲ್ಲಿ ಮಹತ್ವದ ಸಾಧಿಸಿದೆ ಎಂದು ಹೇಳಲು ನನಗೆ ತುಂಬ ಹೆಮ್ಮೆ ಮತ್ತು ಸಂತೋಷವಾಗುತ್ತದೆ.
त्यांच्या हस्ते संपन्न होत आहे. सर्वांनी जोरदार टाळ्या वाजवून या स्मरणिकेच्या स्वागत करायचं आहे. विवेकानंद ग्रंथालय.
ಈಗಾಗಲೇ
सर्वांनी पुढे यायचं आहे.
ಪ್ರಗತಿ ಪ್ರೌಢಶಾಲೆ ಕರ್ನಾಟಕದಲ್ಲಿ ಟಾಪ್ 1 ಶಾಲೆಯಾಗಿ ಜನತಾ ಶಿಕ್ಷಣ ಸಂಸ್ಥೆ ನಡೀತಾ ಇದೆ.
मान्यवरांना विनंती आहे की आपण पुढे यायचं आहे.
ಅಂತ ಒಂದು ಪ್ರಶಸ್ತಿ ಮಾನ್ಯರು ಭೀಮಗೌಡ ಭಗವಂತಪ್ಪ ಕರ್ನವಾಡಿ ಅವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ, ಸ್ವೀಕರಿಸಿದ್ದಾರೆ. ದಯವಿಟ್ಟು ನಮ್ಮ ಭಾಗಕ್ಕೆ ಈ ಶಿಕ್ಷಣ
ರಾಯಬಾಗ್ ಜನಪ್ರಿಯ ಶಾಸಕರಾದ DM Aihole ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಯೋಧೆಯೊಳಗ
ಮುಸಲ್ಮಾನರು ಮತ್ತು ನಮ್ಮ ಜೈನ ಸಮುದಾಯದವರು ಜೋಡಿಸಿರೋದ್ರಿಂದ ಇವರು ಸರಿಯಾಗಿ ಇವರ ಪಾಲ ಹಂಚಿಕೆ ಆಗ್ತಾ ಇಲ್ಲ. ಅದಕ್ಕೆ ನನ್ನ ಸಹೋದರರಾದಂತ ಸಚಿವರಾದಂತ ಡಿ ಸುಧಾಕರ್ ಸರ್ ನನ್ನ ಕಳಕಳಿಯ ವಿನಂತಿ ಏನಂದ್ರೆ, ನಮ್ಮ ಈ ಜೈನ ಸಮಾಜದ ವತಿಯಿಂದ ನನ್ನ ವೈಯಕ್ತಿಕ ಈ ನಮ್ಮ ಈ ಭಾಗದ 3.5 ಲಕ್ಷ ಜೈನ ಸಮಾಜ ಇರುವುದರಿಂದ ಇಡೀ ಕರ್ನಾಟಕದಾಗ ಸಾಕಷ್ಟು ಇದ್ದಾರೆ. ಅದಕ್ಕೆ ಜೈನ ಸಮುದಾಯದವರಿಗೆ ಒಂದು ಪ್ರತ್ಯೇಕ ನಿಗಮವನ್ನ ಮಾಡಿಕೊಡ್ಬೇಕು. ತಾವು ಮುಖ್ಯಮಂತ್ರಿ ಅವರಿಗೆ ಬಹಳ ಹತ್ತಿರ ಇರೋದ್ರಿಂದ ತಾವು ಒತ್ತಾಯ ಮಾಡಿ ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಿಮ್ಮ ಕೈ ಮುಗಿದ ಈ ಸಮಾಜದ ಪರವಾಗಿ ಒಬ್ಬ ಶಾಸಕನಾಗಿ ನಿಮ್ಮ ಕಳಕಳಿ ವಿನಂತಿ ಮಾಡ್ಕೊತಾರೆ.
ಭಾಜನರಾಗಿದ್ದಾರೆ ಪ್ರಾಚಾರ್ಯ ಡಾಕ್ಟರ್ ಸುರೇಖಾ ಸಂಜಯ್ ನರ್ದೆ, ಸಾಂಗ್ಲಿ. ದಯವಿಟ್ಟು ವೇದಿಕೆ ಬರಬೇಕು.
आयुष सेवाभावी संस्थेच्या माध्यमातून केलेली विशेष ही समाजसेवा.
ದಕ್ಷಿಣ ಭಾರತ ಜೈನ ಸಭೆ 103ನೆಯ ದಕ್ಷಿಣ ಭಾರತ ಜೈನ ಸಭೆಯ ತ್ರೈಮಾಸಿಕ ಅಧಿವೇಶನ. ಈ ಅಧಿವೇಶನದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಂತ್ರಿ ಮಹೋದಯರು ಆಗಿರ್ತಕ್ಕಂಥ ಸುಧಾಕರ, ಸಚಿವರಾಗಿರ್ತಕ್ಕಂಥ
ಹುಡುಗರಿಗೆ ಹೆಣ್ಣು ಸಿಗವಲ್ಲ. ಏನ್ ಮಾಡ್ತಿಲ್ಲ ಇದ್ರ ಮ್ಯಾಗ ಸ್ಟೇಜ್ ಮ್ಯಾಗ ಕೂತ. ಈಗ ನನಗ ಬಂದ ಮಕ್ಕಳು ದುಂಡಿ ಹಾಕ್ತಾರ, ನನ್ ದುಂಡಿ ಹಾಕ್ತಾರ ಅವ್ರು. ನಮ್ಗೆ ಹೆಣ್ಣು ಸಿಗವಲ್ಲ, ಮಾತಾಡೋ ಮಾತಾಡೋದವ್ರು ಮತ್ತೆ ಇಲ್ಲಿ ಇರ್ತಾರ ಅವ್ರು ಎಲ್ಲ ಕಡೆ. ಅವರ ಬಂದು ದುಂಡಿ ಹಾಕ್ತಾರೆ, ಹೊರಗೆ ಇಳಿ ಕುಡ್ದ ಸಾವುಕಾರ ಏ ಹೂವು ಹಿಡಿತಿ, ನನ್ನ ಮದುವೆ ಆಗೈತಿ, ನಿಂದು ಆಗ್ಬೇಕು. ಅಲ್ಲಿ ಹೊರಗೆ ಇಳಿ, ನಾ ಇಳಿಗುಡ್ದ ಸಾವುಕಾರ ನಮ್ಮದು ಮಾತಾಡ, ನಮ್ಮದು ಮಾತಾಡ, ನಿಲ್ಲು, ಧರ್ಮದೈತಿ, ಅದನ್ನ ಒಳಗೆ ಹೋಗಿ ಎಲ್ಲ ಮಾಹಿತಿ ಕೇಳಿ ಮಾತಾಡ್ತಾರಂದ್ರೆ ಅದನ್ನೆಲ್ಲ ಬಿಡೋಪ್ಪ, ನಮ್ಗೆ ಹೆಣ್ಣು ಸಿಗೋದು ಏನಾರು ಮಾತಾಡತ್ತ. ಅದಕ್ಕೆ ದಯಮಾಡಿ ಸಚಿವರಿಗೂ ಹೇಳ್ತನು, ಅಧ್ಯಕ್ಷರಿಗೂ ಹೇಳ್ತನು, ಇದೆಲ್ಲ ಆಯೋಜನೆ ಮಾಡಿದಂತ ಉತ್ತಮ್ ಪಾಟೀಲ, ಬಚ್ಚು ಪಾಟೀಲ್ಗೂ ಕೈ ಮುಗಿತನು, ವಿನಂತಿ ಮಾಡ್ತಾನು. ನಿಮ್ಮ ಮದುವೆ ಆಗಿದಾವ ಗಪ್ ಉಣ್ಬೇಡ್ರಿ, ಇನ್ನ ಮುಂದಿನ ಹುಡುಗರು ಮದುವೆ ಆಗೋದಾವ. ಐದು ಎಲ್ಲರಿಗೂ ಎಲ್ಲ ಶ್ರಾವಕ ಶ್ರಾವಕಿಯರಲ್ಲಿ ವಿನಂತಿ. ಮತ್ತ ಹೆಣ್ಣು ಮಕ್ಕಳನ್ನ ಎಡ್ಡ ಹಿಡಿತೀರಿ, ಮುಪ್ಪಾದ್ರೂ ಕಾಳಜಿ ಮಾಡೋರು ಅವ್ರ.
ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ ಸಚಿವರಾದ ಶ್ರೀ ಡಿ ಸುಧಾಕರ್ ದಕ್ಷಿಣ ಭಾರತ ಜೈನ ಸಭೆ ತ್ರೈವಾರ್ಷಿಕ ಅಧಿವೇಶನ ಕುರಿತು ಮಾತನಾಡಿದರು.
ಕೇಳಿ ಬರ್ತಾ ಇದೆ. ದುರ್ಯೋಧನ ಏನೋ ಲೋಕಲ್ MLA ಮಾತಾಡ್ಬಿಟ್ಟ, ನೀವು ಮಾಡ್ರಿ ಅಂತ. ರಮೇಶ್ ಜಾರಕಿಹೊಳಿ, ರಮೇಶ್ ಕತ್ತಿಯವರು ಹೇಳ್ಬಿಟ್ರು. ಇವರು ಸರ್ಕಾರ ಇತ್ತು, ಇವರೆಲ್ಲ ಮಾಡಲಿಲ್ಲ. ನನಗೆ ಉಮೇಶ್ ಕತ್ತಿಯವರು ಬಹಳ ಆತ್ಮೀಯರು. ಅವ್ರ ಜೊತೆಗೆ ನಾನು ಸಹ 2008ರಲ್ಲಿ ಯಡಿಯೂರಪ್ಪನವ್ರ ಜೊತೆಗೆ ಮಂತ್ರಿ ಇದ್ದೆ. ಆವಾಗ ನಾವು ಒಂದು 2-3 ಸರಿ ಯಡಿಯೂರಪ್ಪನವ್ರನ್ನ ಒತ್ತಾಯ ಮಾಡಿದ್ವಿ, ಅವಾಗ ಮಾಡಲಿಲ್ಲ. ಈಗ ನಾವು ಅಧಿಕಾರದಾಗಿದ್ದಾಗ ನೀವು ಮಾಡ್ರಿ, ನೀವು ಮಾಡ್ರಿ, ನೀವು ಮಾಡ್ರಿ ಅಂತ. ನೀವು ಯಾಕೆ ಮಾಡಲಿಲ್ಲಪ್ಪ ದುರ್ಯೋಧನ?
ದುರ್ಯೋಧನ, ಲೇ ದುರ್ಯೋಧನ ಮಾಡ್ತಾ ದುರ್ಯೋಧನ ಐಹೊಳೆ, ನೀವ್ಯಾಕೆ ಮಾಡಲಿಲ್ಲ? ನಾನೇ ಇದ್ದೆ ಕ್ಯಾಬಿನೆಟ್ ಆಗಿ ನಿಮ್ಮ ಜೊತೆಗೆ. ಮಾಡ್ರ ಮರ, ಜೈನ ಸಮಾಜಕ್ಕೆ ಒಂದು ಒಂದು ನಿಗಮ ಮಾಡ್ರಿ ಅಂತ ನಾನೇ ಒತ್ತಾಯ ಮಾಡಿದ್ರೆ ನೀವು ನೀವು ಮಾಡ್ರಿ ಅಂತೀರಿ. ನೀವೇನು ಮಾಡಿದ್ರಿ ಮರ? ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಪಕ್ಷ ನಾನು ಅನಿಸ್ತೇನೆ. ಜೈನ ಸಮಾಜವನ್ನ ಕಾಂಗ್ರೆಸ್ ಪಕ್ಷ ಮುಂಚಿನಲ್ಲೂ ಸಹ ಗುರುತಿಸ್ತಾ ಬಂದಿದೆ. ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆದಾಗ ಮೊಟ್ಟ ಮೊದಲನೇ ಭಾಗದಲ್ಲಿ ಈ ಭಾಗದ ಜಕ್ನೂರವರನ್ನ ಮಂತ್ರಿ ಮಾಡಿದ್ದನ್ನ ತಾವೆಲ್ಲ ಯಾರು ಮರಿಕೂಡುದು. ಜಕ್ನೂರು ಸಾಹೇಬರನ್ನ ಮಂತ್ರಿ ಮಾಡಿದ್ರು. SM ಕೃಷ್ಣದಲ್ಲಿ ವೀರ್ ಕುಮಾರ್ ಪಾಟೀಲ್ ಆದರು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾನಾದೆ. ಹಲವಾರು ಮಂತ್ರಿ ಜನ ಜೈನ ಸಮಾಜದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡಿದ್ದನ್ನ ನಾನು ಜ್ಞಾಪಕ ಮಾಡ್ಕೊಂಡು.
ಸರ್ಕಾರ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ದಕ್ಷಿಣ ಭಾರತದ ಜೈನ ಸಭೆಯ ಕುರಿತು ಮಾತನಾಡಿದರು.
ರಾಜಕೀಯದಲ್ಲಿ ಇದ್ದವರು ಇರ್ಬೋದು ಅಥವಾ ಕೃಷಿಯಲ್ಲಿ ಇರ್ಬೋದು, ಉದ್ಯಮಿಯಲ್ಲಿ ಸಮುದಾಯ ಬೆಳಿಬೇಕಂತ ತಮ್ಮದೇ ಅಂತ ಕೊಡುಗೆಯನ್ನು ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನೀವೆಲ್ಲ ಬೆಳಿಬೇಕು, ಮುಖ್ಯವಾಹಿನಿಗೆ ಬರಬೇಕು. ಹಿಂದೆ ನೀವೆಲ್ಲ ಹೆಚ್ಚು ಕೃಷಿಗೆ ಆಧಾರಿತವಾಗಿಂತ ಸಮುದಾಯ. ಇವಾಗ ಕೃಷಿಯಿಂದ ನಾವು ಉದ್ಯಮಿಗೆ ಬರಬೇಕಾಗಿದೆ, ಉದ್ಯಮಿಯಿಂದ IT ಸೆಕ್ಟರ್ಗೆ ಬರಬೇಕಾಗಿದೆ, ಡಾಕ್ಟರ್ಗಳಾಗಬೇಕಾಗಿದೆ, ಇಂಜಿನಿಯರ್ಗಳಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಬಹಳಷ್ಟು ಜನ ಆ ನಿಟ್ಟಿನಲ್ಲಿ ಮುಂದುವರ್ತಾ ಇದ್ದಾರೆ. ಬಹಳಷ್ಟು ಜನ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, IIT ಇದ್ದಾರೆ, ವಿದೇಶಗಳಿಗೆ ಕೂಡ ತಮ್ಮದೇ ಆದ ಬಿಸ್ನೆಸ್ ಅನ್ನು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಆದರೆ ನಿಮ್ಮ ಜೊತೆ ಯಾರು ಬಡವರಿದ್ದಾರೆ, ಅವರು ನಿಮ್ಮ ಜೊತೆ ಒಯ್ಯುವಂತ ಕೆಲಸ ಆಗಬೇಕು. ನಾವೆಲ್ಲ ಕೂಡ ಸರ್ಕಾರದ ಮೇಲೆ ಡಿಪೆಂಡ್ ಆದರೆ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಜೊತೆ ಸಮುದಾಯ ಕೂಡ ಒಯ್ಯುವಂತ ಪ್ರಯತ್ನ ಮಾಡಬೇಕಾಗಿದೆ. ಬಹುಶಃ ಒಬ್ರು ಒಬ್ರಿಗೆ ಶಾಲೆ ಕಲಿಸ್ರೆ ಆ ದೊಡ್ಡ ಸಾಧನೆ. 1+1 ಅಂತ ಮಾಡಿದ್ರೆ, ಯಾಕಂದ್ರೆ ಒಂದು ವಿದ್ಯಾರ್ಥಿಗೆ ವರ್ಷಕ್ಕೆ 10,000, 20,000, 30,000 ಖರ್ಚು ಮಾಡೋದು ಕೆಲವ್ರಿಗೆ ಏನು ದೊಡ್ಡ ವಿಷಯ ಅಲ್ಲ. ನೀವು ಒಬ್ಬರನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು, ಬಡವರನ್ನ, ಅವರಿಗೆ ಉತ್ತಮ ಶಿಕ್ಷಣ ಕೊಡಬೇಕು, ಉದ್ಯೋಗದ ನಂತರ ಉದ್ಯೋಗಕ್ಕೆ ನಾವೆಲ್ಲ ಸಹಾಯ ಮಾಡಬೇಕು. ಅಂದಾಗ ಮಾತ್ರ ನಾವು ಸಮಾಜವನ್ನ ಮೇಲೆತ್ತಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರಕ್ಕೆ ಒಂದು ಇತಿಮಿತಿ ಇದೆ, ಎಲ್ಲಾನು ಮಾಡ್ಲಿಕ್ಕೆ ಆಗೋಲ್ಲ. ಸರ್ಕಾರ ಯಾವುದೇ ನಮ್ಮ ಸರ್ಕಾರದಲ್ಲಿ ಬೇರೆ ಸರ್ಕಾರದಲ್ಲಿ ಕೂಡ ಅದರದೇ ಅಂತ ಇತಿಮಿತಿ ಇದೆ. ಅದಕ್ಕಾಗಿ ಇಂಥ ಸಭೆ ಆಗಬೇಕು. ಸಭೆಯಲ್ಲಿ ನಿರ್ಣಯಗಳಾಗಬೇಕು. ಮುಂದಿನ ಸಾರಿ ಏನಾಗಬೇಕು ನಮ್ಮ ಸಮಾಜ, ಎಷ್ಟು ಜನ ಡಾಕ್ಟರ್ ಆಗ್ತಾರೆ, ಎಷ್ಟು ಜನ ಇಂಜಿನಿಯರ್ ಆಗ್ತಾರೆ, ಎಷ್ಟು ಜನ ಉದ್ಯಮಿಯನ್ನು ಸ್ಥಾಪನೆ ಮಾಡ್ತಾರೆ, ಎಷ್ಟು ಜನ ನೌಕರಿ ಕೊಡ್ತಾರೆ, ಅಸೆಸ್ಮೆಂಟ್ ಆಗಬೇಕು. ಆ ರೀತಿ 3 ವರ್ಷಕ್ಕೊಮ್ಮೆ ಬ್ಯಾಲೆನ್ಸ್ ಶೀಟ್ ತರ ಇದು ಕಾರ್ಯಕ್ರಮ ಆಗಬೇಕು. ಎಷ್ಟು ಲಾಭ ಆಯಿತು, ಎಷ್ಟು ನಷ್ಟ ಆಯ್ತು ಅಂತ ಹೆಂಗೆ ಮಾಡ್ತೀವಿ, ಹಂಗೆ ಸಮುದಾಯ ಮೇಲೆ ಹೋಯ್ತು ಅನ್ನೋದನ್ನ ಗುರುತಿಸುವಂತ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಸರ್ಕಾರ ಬಂದಾಗೆ ತಡೆದೇ ಅಂತ ಕೊಡುವಂತ ಪ್ರಯತ್ನ ಮಾಡ್ತಾರೆ.
ಅಪ್ಪ ಸಾಬ್ ಕುಡುಗೋಡಿ ಅವರನ್ನು ಸಹಿತ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರನ್ನು ಆತ್ಮೀಯವಾಗಿ ಉತ್ತಮ್ ಕಾಂಗೋಡ.